ಕಳೆದ ಕೆಲ ದಿನಗಳಿಂದ ನೆರೆಯ ಬಾಂಗ್ಲಾದೇಶದಲ್ಲಿ ಆಗುತ್ತಿರುವ ಹಿಂಸಾಚಾರ ವಿರೋಧಿಸಿ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಹಿಂದೂ ಜನಜಾಗೃತಿ ವೇದಿಕೆ ವತಿಯಿಂದ ನಗರದ ಎಂಜಿ ರಸ್ತೆಯಲ್ಲಿ ಹಿಂದೂ ಜನಜಾಗೃತಿ ಜಾಥಾ ಮಾಡಿದರು ಆಜಾದ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು ಸೇರಿದಂತೆ ಹಿಂದೂ ಸಮಾಜದ ಸಾವಿರಾರು ಜನ ಹಾಗೂ ಹಿಂದೂ ಜನಜಾಗೃತಿಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿಂದೂ ಸಮಾಜ ಒಗ್ಗಟ್ಟಿನ ಅನಿವಾರ್ಯತೆಯ ಬಗ್ಗೆ ಅರಿವು ಮೂಡಿಸಿದರು ಹಿರು ಕುಲದ ಧರ್ಮವನ್ನೇ ಮತ್ತು ಬದುಕುವವರ ಮುಂದೆ ನಾವು ಹೇಗಿರ್ಬೇಕು ಅನ್ನೋದನ್ನ ಕಲಿದೇ ಇರತಕ್ಕಂತ ಈ ಸಂದರ್ಭದಲ್ಲಿ ಹಿಂದೂಗಳು ಉಳ್ಕೊಳ್ಳೋದೇ ಹಾಗೆ ಸ್ವಾಮಿ ವೇದ ಕಿತ್ಕೊಂಡು ಹೋದ್ರು ನಾದ ಕಿತ್ಕೊಂಡು ಹೋದ್ರು ವಾದ ಕಿತ್ಕೊಂಡು ಹೋದ್ರು ಆದ್ರೆ ನಮ್ಮ ಸನಾತನ ಸಂಸ್ಕೃತಿ ಯಾವ ಕೈಗೂ ಕಿತ್ಕೊಂಡು ಹೋಗಕ್ಕಾಗಿಲ್ಲ ಇನ್ನೋ ಹೌದು ತಾನೆ ಯಾರ ಕೈ ಯಾರ ಕಿತ್ಕೊಂಡಾಗಿದ್ಯಾ ಅವರು ಏನೇ ಒತ್ತಾಟ ಮಾಡಿ ಅವ್ರೇನೇ ಒಡದಾಟ ಮಾಡಿ ಅವ್ರು ಏನೇ ಮಾಡಿದ್ರು ನಮ್ಮ ಧರ್ಮವನ್ನ ನಮ್ಮ ಸಂಸ್ಕೃತಿಯನ್ನ ನಮ್ಮ ಪರಂಪರೆಯನ್ನ ಯಾರ ಕೈಯಾಗೂ ಕಿತ್ಕೊಳ್ಳಾಗೋದಿಲ್ಲ ಹಾಗಂತ ಹೇಳಿ ಸ್ವಾಮಿ ವಿವೇಕಾನಂದ್ರ ಹೇಳಿದ್ರು ಏನಂತ ಎತ್ತೇಳಿ ಭಾರತೀಯರ ಭಾಷದಲ್ಲಿ ದಿವಸ ಹೇಳಿಲ್ಲ ಅವರು ಮುನ್ನೂರ ದಿನ ಎತ್ತೇಳ್ರಿ ಹೆಚ್ಚಾಗಿರ್ರಿ ಅಂತ ಹೇಳಿದಾರೆ ನೀವು ರಾತ್ರಿ ಹೋದ್ರೂ ಬಿಡ್ತಾರ ಚಿಕ್ಕ ಸಿಕ್ಕ ಆ ದೃಷ್ಟಿಯಿಂದ ಬಂಧುಗಳೇ ನಾವು ನೀವೆಲ್ಲರೂ ಎಚ್ಚರದಿಂದ ಬದುಕಬೇಕಾಗಿದೆ ಸೋಮನಾಥ್ ದೇವಸ್ಥಾನದ ಬಗ್ಗೆ ನಾನು ಉದಾಹರಣೆ ಕೊಟ್ಟಿದ್ದೆ ಮೊನ್ನೆ ಯಾವಾಗ ಮಾತಾಡ್ಬೇಕಾದ್ರೆ ಮುಸ್ಲಿಂ ದಾಳಿಕೋರರ ದೇವಸ್ಥಾನದ ಮೇಲೆ ಬಹಳಷ್ಟೇ ದಾಳಿ ಮಾಡಿದ್ರು ಅವಾಗೆಲ್ಲ ಅಚ್ಚಕರು ಪುರೋಹಿತರು ಏನ್ ಮಾಡಿದ್ರು ಸೋಮನಾಥ ನಮ್ಮ ರಕ್ಷಣೆ ಮಾಡ್ತಾನಂದು ನಮ ಶಿವ ಓಂ ನಮ ಶಿವ ಓಂ ನಮ ಶಿವ ಮೃತ್ಯುಂಜಯ ಅಂತ ರಾಮ ರಾಮ ಕೃಷ್ಣ ಕೃಷ್ಣ ಅಂತ ಕೂತ್ಕೊಂಡ್ರು ಯಾವ ಕೃಷ್ಣನೂ ಬರಲಿಲ್ಲ ಯಾವ ರಾಮನ ಬರಲಿಲ್ಲ ಯಾವ ಸೋಮನಾಥನೂ ಬರಲಿಲ್ಲ ನೂರಾರು ಸಾವಿರಾರು ಜನ ಪುರೋಹಿತರನ್ನ ಕೊಚ್ಚಿ ಕೊಚ್ಚಿ ಹಾಕಿದ್ರು ಅಲ್ಲಿ ಬಂದಿರ್ತಕ್ಕಂತ ಭಕ್ತಾದಿಗಳನ್ನ ಕೊಚ್ಚಿ ಕೊಚ್ಚಿ ಹಾಕಿದ್ರು ಅಷ್ಟೇ ಅಲ್ಲ ಆ ದೇವಸ್ಥಾನ ಇಟ್ಟಕಂತ ಸಂಪತ್ತನ್ನ ದೋಚ್ಕೊಂಡ್ರು ಅಲ್ವಾ ಇನ್ನೂ ನಾವು ಜಾಗ್ರತ ಆಗಲಿಲ್ಲ ಅಂದ್ರೇನು ಸ್ವಯಂ ರಾಮ ದೇವರು ನಾವು ಪೂಜೆ ಮಾಡ್ತೀವಿ ಅವನಿಗೆ ಯಾಕೆ ಬೇಕು ಶಸ್ತ್ರ ಬಿಲ್ಲು ಬಾಣ ಬಿಲ್ಲು ಬಾಣ ಯಾಕೆ ಬೇಕು ದೇವರಲ್ವಾ ಸಾಕ್ಷಾತ್ ದೇವರು ಹೋಗಿ ಹೇಳ್ಬಿಟ್ಟು ರಾವಣ ನೀ ಮಾಡ್ತಾ ಇರೋ ತಪ್ಪು ಕಣ ಈಗೆಲ್ಲ ಮಾಡ್ಬಾರ್ದು ಮನುಷ್ಯತ್ವ ಅನ್ನೋದು ಧರ್ಮ ಅನ್ನೋದು ಅಹಿಂಸಾ ಮಾರ್ಗದಲ್ಲಿರ್ತಕ್ಕಂಥದ್ದು ಈ ಜಗತ್ತಿನಲ್ಲಿ ಎಲ್ಲರೂ ಬದುಕಬೇಕು ನೀನು ಸುಖವಾಗಿ ಬದುಕು ನಾವು ಸುಖವಾಗಿರೋಣ ಅಂತ ಹೇಳಿದ್ರು ರಾವಣ ಸುಮ್ಮನೆ ಆಗ್ತದನಾ ಬಿ ಏನ್ ಮಾಡ್ತದ ಹಾಗಾಗಿ ಶಿಕ್ಷೆ ಶಿಕ್ಷೆ ಕೊಡಬೇಕಾದ್ರೆ ದೇವರು ಸಹ ಶಸ್ತ್ರ ಇಡ್ತಾರೆ ಉದಾಹರಣೆ ನಮ್ಮ ಧರ್ಮದಲ್ಲಿ ಇದೆ ನಾವು ಉದಾಹರಣೆ ಇತಿಹಾಸದಲ್ಲಿ ಕಾಣ್ತೀವಿ ಹಾಗಾಗಿ ಧರ್ಮ ಇಂದು ಸನಾತನ ಧರ್ಮದಲ್ಲಿ ಶಾಸ್ತ್ರಗಳಿಗೆ ಅತ್ಯಂತ ಪ್ರಾಮುಖ್ಯ ಸ್ಥಾನವನ್ನು ಕೊಟ್ಟಿದ್ದೀವಿ ಹೃದಯ ಹೃದ್ಗತವಾಗಿದೆ ಶಾಸ್ತ್ರ ಹೃದಗತವಾಗಿದೆ ಆ ಶಾಸ್ತ್ರವನ್ನು ರಕ್ಷಣೆ ಮಾಡ್ಬೇಕಾದ್ರೆ ಶಸ್ತ್ರಗಳು ಬೇಕಾಗತ್ತೆ ನಾವು ಬಾಂಗ್ಲಾದೇಶದಲ್ಲಿ ನಿಮ್ಗೆಲ್ಲರಿಗೂ ಅದರ ಬಗ್ಗೆ ಮಾಹಿತಿ ಇದೆ ಸೊ ಇದು ಇದು ಹೊಸ ವಿಚ ಹೊಸ ವಿಚಾರ ಅಲ್ಲ ಇತಿಹಾಸದಲ್ಲಿ ನಾವು ನೋಡಿದ್ದೀವಿ ಎಷ್ಟೋ ಈ ಕ್ರೈಸ್ತ ಮತ್ತು ಇಸ್ಲಾಂ ಮತಗಳಿಂದ ಎಷ್ಟೋ ಸಂಸ್ಕೃತಿಗಳು ನಾಗರಿಕತೆಗಳು ಎಲ್ಲ ನಾಶವಾಗಿ ಹೋಗ್ಬಿಟ್ಟಿದೆ ಹ್ಞೂ ಸೊ ಬೇರೆ ನಾಗರಿಕತೆಗಳು ಸಂಸ್ಕೃತಿಗಳು ಅಷ್ಟೇ ಅಲ್ಲ ನಮ್ಮ ಹಿಂದೂ ಧರ್ಮ ಎಷ್ಟೋ ದೇಶಗಳಲ್ಲಿ ಅದು ಪ್ರಸಾರಿತವಾಗಿತ್ತು ಆದರೆ ಕ್ರಮೇಣ ಎಲ್ಲ ದೇಶಗಳಲ್ಲಿ ಅದು ನಾಶವಾಗಿ ಹೋಗ್ತಾ ಇದೆ ಯಾವಾಗ ಆಗಸ್ಟ್ ಹತ್ತನೇ ತಾರೀಕು ಒಂದು ಆಪರೇಷನ್ ಮುಖಾಂತರ ಬಾಂಗ್ಲಾದಲ್ಲಿದ್ದಂತಹ ಚುನಾಯಿತ ಸರ್ಕಾರವನ್ನ ಬೀಳಿಸಿ ಅಲ್ಲೊಬ್ಬ ಚೀಫ್ ಅಡ್ವೈಸರ್ ಆಗಿದ್ದಂತಹ ಒಬ್ಬ ವ್ಯಕ್ತಿಯನ್ನ ಇತ್ತು ಇದ್ರ ಹಿಂದ್ಗಡೆ ಡೀಪ್ ಸ್ಟೇಟ್ ಅನ್ನುವಂತ ಒಂದು ದೊಡ್ಡ ಷಡ್ಯಂತ್ರದ ಭಾಗ ನಡೀತಾ ಇದೆ ಅಂತ ಇದು ಎಲ್ಲಾ ದೇಶಕ್ಕೂ ಅಪ್ಲೈ ಆಗತ್ತೆ ಬರೀ ಬಾಂಗ್ಲಾದೇಶದಲ್ಲಿ ಮಾತ್ರ ಇವಾಗ ಮಾಡಿರೋದಲ್ಲ ಒಂದೂವರೆ ವರ್ಷದಿಂದ ಶ್ರೀಲಂಕಾದಲ್ಲಿ ಒಂದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ ರಾಜರ ಪ್ರೈಮ್ ಮಿನಿಸ್ಟರ್ ಬೆಡ್ರೂಮ್ ಗೆ ಹೋಗಿ ಅಲ್ಲಿ ಮಲಗಿ ಫೋಟೋ ತೆಗೆದು ಎಲ್ಲ ಮಾಡಿದಂತಹ ಕೃತ್ಯಗಳು ಅದನ್ನು ನಮ್ ಕಣ್ಮುಂದೆ ಇದೆ ಈ ತರ ನಮ್ಮ ನೆರೆಹೊರೆಯ ಅಕ್ಕಪಕ್ಕದ ದೇಶಗಳಲ್ಲೇ ಈ ರೀತಿಯ ಸಂಗತಿಗಳು ಯಾಕಾಗ್ತಾ ಇದೆ ಅಂತ ಯೋಚನೆ ಮಾಡಿದ್ರೆ ಅವಾಗ ಭಾರತ ಇಡೀ ಪ್ರಪಂಚದಲ್ಲಿ ಪ್ರಭಾವಿತವಾಗಿ ಆಗ್ತಾ ಇದೆ ಎನ್ನುವಂತ ಒಂದನ್ನು ಇಟ್ಕೊಂಡು ಅದರ ಸುತ್ತಮುತ್ತಲ ಇರುವಂತಹ ದೇಶಗಳನ್ನ ಅದನ್ನು ದುರ್ಬಲ ಮಾಡಬೇಕು ಅನ್ನುವಂತ ದೊಡ್ಡ ಶಕ್ತಿ ಯಂತ್ರ ನಡೀತಾ ಇದೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ